ಸ್ನೇಹಿತರೆ, ಎಲ್ಲರೂ ಜೊತೆಗಿದ್ದಾಗ ಸಾಧಿಸುವುದು ಗೆಲುವಲ್ಲ, ಬದಲಾಗಿ ಯಾರೂ ಜೊತೆಗಿಲ್ಲದೆಯೂ ಸಾವಿರಾರು ಜನ ನಿಮ್ಮ ಕಾಲೆಳಿತಾ ಇದ್ರೂ ಅವ್ರ ಮುಂದೆ ಜಗ್ಗದೆ ಕುಗ್ಗದೆ ಮುಂದೊಂದಿನ ಕಾಲೆಳಿತಾ ಇದ್ದವರ ಮುಂದೆನೆ ಗೆದ್ದು ನಿಂತು ನಗ್ತೀರಲ್ವ, ಅದು ನಿಜವಾದ ಗೆಲುವು, ಅದು ನಿಜವಾದ ಸಾಧನೆ. ಅಂತಹ ಸಾಧನೆಯನ್ನು, ಅಂತಹ ಗೆಲುವುಗಳನ್ನು ತಂದುಕೊಡುವ ಗಟ್ಟಿ ಮನಸ್ಸು ನಿಮ್ಮೊಳಗೂ ಇದೆ. ಹುಡುಕಿ ತೆಗೆಯುವ ಪ್ರಯತ್ನ ಮಾಡಿ.
ManadangaladaSnehithe, ಕೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ SUBSCRIBE ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ManadangaladaSnehithe ಎಚ್ ಕೆ.